ಜಮ್ಮು ಕಾಶ್ಮೀರದ ಪೂಂಚ್ನಲ್ಲಿ ಸೇನಾ ವಾಹನ ಕಮರಿಗೆ ಉರುಳಿದ ಪರಿಣಾಮ ಐವರು ಸ್ಥಳದಲ್ಲೇ ಮೃತಪಟ್ಟರು. ಇನ್ನುಳಿದವರು ಸಣ್ಣಪುಟ್ಟ ಗಾಯಗಳೊಂದಿಗೆ ಪ್ರಾಣಾಪಾಯದಿಂದ ಪಾರಾಗಿದ್ರು. ಈ ಅಪಘಾತದಲ್ಲಿ ಮಹಾರಾಷ್ಟ್ರದ ಇಬ್ಬರು ಯೋಧರು ಹಾಗೂ ಕೊಡಗಿನ ಆಲೂರು ಸಿದ್ದಾಪುರ ಮಾಲಂಬಿ ಗ್ರಾಮದ ಯೋಧ ದಿವಿನ್ ಸ್ಥಿತಿ ಗಂಭೀರವಾಗಿತ್ತು. ಅಪಘಾತವಾದಾಗಿನಿಂದ ಪ್ರಜ್ಞೆ ಬಂದಿರಲಿಲ್ಲ. ಶ್ರೀನಗರದ ಉಧಂಪುರ್ ಕಮಾಂಡೋ ಆಸ್ಪತ್ರೆಯಲ್ಲಿ ದಾಖಲಿಸಲಾಗಿತ್ತು. ಕುಟುಂಬದ ಸದಸ್ಯರು ಶ್ರೀನಗರಕ್ಕೆ ತೆರಳಿದ್ರು. ಕೊಡಗಿನ ಸೋಮವಾರಪೇಟೆ ತಾಲೂಕಿನ ಆಲೂರು ಸಿದ್ದಾಪುರ ಪಳಂಗೋಟು ದಿವಂಗತ ಪ್ರಕಾಶ್ ಹಾಗೂ ಜಯ ದಂಪತಿಗಳ ಏಕೈಕ ಪುತ್ರ ದಿವಿನ್ ವೀರಮರಣ ಹೊಂದಿದ ಯೋಧ. ಶಾಲಾ ದಿನಗಳಲ್ಲೇ ಸೇನೆಗೆ ಸೇರುವ ಹಂಬಲವಿತ್ತು. ಕಳೆದ ಹನ್ನೆರಡು ವರ್ಷಗಳ ಹಿಂದೆ ಸೇನೆಗೆ ಸೇರುವ ಹಂಬಲ ಹೊಂದಿದ್ದ. ಅದರಂತೆ ಸೇನೆಗೆ ಹನ್ನೆರಡು ವರ್ಷಗಳ ಹಿಂದೆ ಸೇರಿದ್ರು. ಇವರು ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಶಿಕ್ಷಣವನ್ನ ಆಲೂರು ಸಿದ್ದಾಪುರ ಸರ್ಕಾರಿ ಶಾಲೆಯಲ್ಲಿ ಮುಗಿಸಿದ್ರು. ನಂತರ ಪದವಿಪೂರ್ವ ಹಾಗೂ ಡಿಗ್ರಿ ಶಿಕ್ಷಣವನ್ನ ಶನಿವಾರ ಸಂತೆ ಭಾರತಿ ಪದವಿಪೂರ್ವ ಹಾಗೂ ಭಾರತಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ವಿದ್ಯಾಭ್ಯಾಸವನ್ನ ಮಾಡಿದ್ರು. ಕಾಲೇಜು ಹಂತದಲ್ಲೇ ಕ್ರಿಯಾತ್ಮಕ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಿದ್ದ ಇವರು ಪ್ರಥಮ ದರ್ಜೆ ಶಿಕ್ಷಣ ಕಲಿಯುತ್ತಿದ್ದಂತೆ ಸೇನೆ ಸೇರ್ಕೊಂಡ್ರು. ಕಳೆದ ಒಂದು ವರ್ಷದ ಹಿಂದೆ ಮನೆಯನ್ನ ನಿರ್ಮಾಣ ಮಾಡಿದ್ರು. ಕಳೆದ ಆರು ತಿಂಗಳ ಹಿಂದೆ ತಂದೆ ಪ್ರಕಾಶ್ ಅನಾರೋಗ್ಯದಿಂದ ನಿಧನ ಹೊಂದಿದ್ರು. ಫೆಬ್ರವರಿಯಲ್ಲಿ ದಿವಿನ್ ವಿವಾಹ ನಿಶ್ಚಯವಾಗಿದ್ದು, ವಿವಾಹಕ್ಕೆ ಎಲ್ಲ ಸಿದ್ಧತೆಗಳು ನಡೆದಿದ್ದು, ಮುಂದಿನ ತಿಂಗಳು ಊರಿಗೆ ಬರುವ ಸಿದ್ಧತೆಯಲ್ಲಿದ್ರು. ಆದರೆ ವಿಧಿಯಾಟವೇ ಬೇರೆಯಾಗಿತ್ತು. ಉಧಂಪುರ್ ಕಮಾಂಡೋ ಆಸ್ಪತ್ರೆಯಲ್ಲಿ ತುರ್ತು ನಿಗಾ ಘಟಕದಲ್ಲಿ ದಾಖಲಾಗಿ ಚಿಕಿತ್ಸೆ ನೀಡಲಾಗ್ತಾ ಇತ್ತು. ತಾಯಿ ಜಯ ಅವರಿಗೆ ಸೇನೆಯಿಂದ ಕರೆ ಬಂದಿದ್ದು, ಆಲೂರು ಸಿದ್ದಾಪುರದಿಂದ ಶುಕ್ರವಾರ ಬೆಳಿಗ್ಗೆ ಶ್ರೀನಗರಕ್ಕೆ ತೆರಳಿದ್ರು. ಕಳೆದ ಹನ್ನೆರಡು ವರ್ಷಗಳಲ್ಲಿ ದೇಶದ ವಿವಿಧೆಡೆ ಕರ್ತವ್ಯ ನಿರ್ವಹಿಸಿ ಇದೀಗ ಜಮ್ಮು ಕಾಶ್ಮೀರದಲ್ಲಿ ಸೇವೆ ಸಲ್ಲಿಸ್ತಾ ಇದ್ರು. ಸರಳ ಸಜ್ಜನಿಕೆಯ ಶಿಸ್ತಿನ ಸಿಪಾಯಿಯಾಗಿದ್ರು. ಊರಿನಲ್ಲೂ ಉತ್ತಮ ನಡತೆ ಹೊಂದಿದ್ದಾರೆ. ಇದೀಗ ಗ್ರಾಮದವರು ಕೂಡ ದಿವಿನ್ ಬೇಗ ಗುಣಮುಖರಾಗಿ ಬರಲಿ ಅಂತ ದೇವರನ್ನ ಪ್ರಾರ್ಥಿಸ್ತಾ ಇದ್ರು. ಆದರೆ ದೇವರು ಸಹ ಕಾಪಾಡಲಿಲ್ಲ ಅಂತ ದುಃಖ ವ್ಯಕ್ತಪಡಿಸ್ತಾ ಇದ್ದಾರೆ ಗ್ರಾಮಸ್ಥರು. KODAGU CHANNEL ವರದಿ ಶ್ರೀಧರ್ ಪಲಂಗೋಟ್, ಮಾಲಂಬಿ.
ಮೈಸೂರಿಗೆ ಅವ್ರು ಬಂದು ರೀಚ್ ಆದಮೇಲೆ ಅಲ್ಲಿಂದ ಬ ಗಾಡಿಲಿ ಬರ್ತಾರೆ.
ನೇಬರ್, ನೆರೆಮನೆ ಹುಡುಗ. ನಮಗೆ ಇವತ್ತು ತುಂಬ ದುಃಖ ಇದೆ ಅವ್ರನ್ನ ಕಳ್ಕೊಂಡು. ತುಂಬ ನಾವು ದೇವ್ರ ಹತ್ರ ಮೊರೆ ಹೋದ್ವಿ, ಬದುಕು ಬರಬೇಕು ಅಂತ ತುಂಬ ನಾವು ಬೇಡ್ಕೊಂಡ್ವಿ. ಆದರೂ ವಿಧಿ ಬೇರೆ ಆಗಿದೆ. ಇವತ್ತು ನಾವು ಒಬ್ಬ ಒಳ್ಳೆ ಸೈನಿಕನ ಕಳ್ಕೊಂಡಿದ್ದೀವಿ. ಹಾಗಾಗಿ ತುಂಬ ಅವರ ಮನ ಅವರ ಕುಟುಂಬಕ್ಕೆ ಈ ದುಃಖನ ಭರಿಸೋವಂಥ ಶಕ್ತಿ ಕೊಡಲಿ ಭಗವಂತ.
ಅಂಥೇಳಿ ಅವನಿಗೆ ಚಿರ ಶಾಂತಿ ಸಿಗಲಿ ಅಂತೇಳಿ ನಾವು ದೇವ್ರ ಹತ್ರ ಬೇಡ್ಕೊಳ್ತೀವಿ.
ನಾನು ಎಸ್ ಎಂ ಮಲ್ಲೇಶ್ ಅಂತೇಳಿ ಈಗ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಉಪನ್ಯಾಸಕನಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೀನಿ. ಎರಡು ಸಾವಿರದ ಎಂಟರಲ್ಲಿ ನಾನು ಕಾಲೇಜಿಗೆ ಬಂದೆ. ಅದಕ್ಕೂ ಮೊದಲು ಇದೇ ಪ್ರೌಢಶಾಲೆ ವಿಭಾಗದಲ್ಲಿ ಸಹ ಶಿಕ್ಷಣ ಕೆಲಸವನ್ನು ಮಾಡ್ತಾಯಿದ್ದೆ. ಈಗ ನಮ್ಮ ಆಲೂ ಸಿದ್ದಾಪುರ ಗ್ರಾಮದ ಒಬ್ಬ ವಿದ್ಯಾರ್ಥಿ ದಿವಿನ್ ಎಂಬಾತ ನನ್ನ ಒಬ್ಬ ವಿದ್ಯಾರ್ಥಿಯಾಗಿದ್ದು, ಹಳೆಯ ವಿದ್ಯಾರ್ಥಿಯಾಗಿದ್ದು, ಆತ ನಮ್ಮಲ್ಲಿ ಪ್ರೌಢಶಾಲಾ ವಿಭಾಗದಲ್ಲಿ ಉತ್ತಮ ವಿದ್ಯಾಭ್ಯಾಸವನ್ನು ಮಾಡಿ ಬಹಳ ಮೃದು ಸ್ವಭಾವದ ವಿದ್ಯಾರ್ಥಿಯಾಗಿದ್ದ ಸಂದರ್ಭದಲ್ಲಿ ಸೊ ಆತ ಎಸ್ ಎಲ್ ಸಿಯನ್ನು ಮುಗಿಸಿ ನಂತರ ಪಿ ಯು ಸಿಯನ್ನು ಸೋಮವಾರಸಂತೆ ಕಾಲೇಜಿನಲ್ಲಿ ಮಾಡಿ ದೇಶ ಸೇವೆಗಾಗಿ ಆತ ಸೈನ್ಯವನ್ನು ಸೇರಿ ಸುಮಾರು ವರ್ಷಗಳ ಕಾಲ ಸೇವೆಯನ್ನು ಮಾಡಿದ್ದಾನೆ. ದೈವವಶಾತ್ತು ಒಂದು ಅವಘಡ ಆಗಿರ್ತಕ್ಕಂಥದ್ದು ಬಹಳ ದುರದೃಷ್ಟಕರ ಸಂಗತಿ, ಬಹಳ ನೋವಾಗ್ತಾ ಇದೆ. ದೇಶಕ್ಕೆ ಒಂದು ಒಬ್ಬ ಯೋಧನ್ನ ಕಳ್ಕೊಂಡಂಥ ಒಂದು ಸ್ಥಿತಿ ಬಂದಿರತಕ್ಕಂಥದ್ದು ದುರದೃಷ್ಟಕರ. ಸೊ ಅವನ ಸೇವೆ ಅವಿಸ್ಮರಣೀಯವಾಗಿರಲಿ. ಅವರ ಮತ್ತು ಅವರ ಎಲ್ಲ ಕುಟುಂಬಸ್ಥರಿಗೆ ಹಾಗೂ ಜನತೆಗೆ ಅವನ ಒಂದು ದುಃಖವನ್ನು ಭರಿಸ್ಕೊಳ್ತಕ್ಕಂಥ ಒಂದು ಶಕ್ತಿಯನ್ನು ನೀಡಲಿ ಅಂತೇಳಿ ಭಗವಂತನಲ್ಲಿ ನಾನು ಪ್ರಾರ್ಥಿಸ್ತೇನೆ.
ನಾನು <clears throat> ನನ್ನ ಹೆಸರು ಗಂಗಾಧರ್ ಅಂತೇಳಿ, ನಾನು ಎಕ್ಸ್ ಸರ್ವಿಸ್ ಮ್ಯಾನು. ನಾನು ತೊಂಬತ್ತೆರಡರಲ್ಲಿ ಬಂದು ನಾನು ಊರಲ್ಲಿ ನೆಲೆಸಿದ್ದೀನಿ. ಹಾಗೆ ನಮ್ಮಲ್ಲಿಂದ ನಿನ್ನೆ ಮೊನ್ನೆ ಒಂದು ಡೇ ಮೊನ್ನೆ ಒಂದು ಅಂದರೆ ಒಂದು ತಿಂಗಳು ಹಿಂದೆ ಬಂದು ಹೋದಂಥ ಹುಡುಗ ನಮ್ಮ ದಿವಿನ್ ಎಂಬಾತ ನಮ್ಮ ಗ್ರಾಮದವನು. ಅವನು ಹೋಗ್ತಾ ಇರುವ ಕಾ ಅವನು ರಜೆ ಮುಗಿಸಿ ಹೋಗ್ತಾ ಇರುವಾಗ, ಯೂನಿಟಿಗೆ ಹೋಗ್ತಾ ಇರುವಾಗ ಅವನ ಗಾಡಿ, ಅವ್ರು ಕೂತಂಥ ಗಾಡಿಗಳು ಹತ್ತೊಂಬತ್ತು ಜನ ಇದ್ದರು. ಅದರಲ್ಲಿ ಹತ್ತೊಂಬತ್ತು ಜನರಲ್ಲಿ ಹೋಗ್ತಾ ಇರಬೇಕಾದ್ರೆ ಉಧಂಪುರದಿಂದ ಮುಂದೆ ಗಾಡಿ ಪ ಇದು ಏನೋ ಇದರಲ್ಲಿ ವ್ಯತ್ಯಾಸದಲ್ಲಿ ಕೆಳಗಡೆ ಹೋಗ್ಬಿಟ್ಟಿದೆ. ಮುನ್ನೂರು ಅಡಿ <clears throat> ಕೆಳಗಡೆ ಹೋಗಿ ಅಲ್ಲಿ ಹತ್ತೊಂಬತ್ತು ಜನಕ್ಕೆ ಇದ್ದಿದ್ದರಲ್ಲಿ ಒಬ್ಬ ಮಾತ್ರ ಯಾವ ಕಾಯಿಲೆ ಯಾವುದೇ ಸಮಸ್ಯೆ ಏಟು ಬೀಳದೆ ಅವನು ಸರಿಯಾಗಿದ್ದಾನೆ. ಬಾಕಿ ಎಲ್ಲರಿಗೂ ಗಾಯಗಳಾಗಿದ್ದಾವೆ. ಸ್ಥಳದಲ್ಲೇ ನಾಲ್ಕು ಐದು ಸ್ಪಾಟ್ ಆಯಿತು. ಇನ್ನು ಇನ್ನು ಮೂರು ಜನ ಹಾಸ್ಪಿಟ್ಲ್ ಅಡ್ಮಿಟ್ ಆಗಿದ್ದರು. ಅದರಲ್ಲಿ ಒಬ್ಬ ಕೊಡಗಿನವನು, ನಮ್ಮ ಸೋಮವಾರಪೇಟೆ ತಾಲೂಕು ನಮ್ಮ ಮಾಲಂಬಿ ಗ್ರಾಮದವನು. ಅವನು ಅವನಿವಾಗ ಇಪ್ಪತ್ತೆಂಟು ನಿನ್ನೆ. ಆದರೆ ಅಲ್ಲಿ ಇದ್ದು ಸಮ್ ಅದು ಫಲಕಾರಿ ಆಗಲಿಲ್ಲ. ಅವನು ನಿನ್ನೆ ಅವನು ಈ ನಮ್ಮನ್ನೆಲ್ಲ ಬಿಟ್ಟು ಹೋಗಿದ್ದಾನೆ. ತುಂಬ ತುಂಬ ಒಂದು ಬೇಸರದ ವಿಷಯ. ಯಾಕೆಂತ ಹೇಳಿದ್ರೆ ಈ
ನಿನ್ನೆ ಸಂಜೆ ಸಮಯ ಏಳು ಗಂಟೆ ಆಗಿರ್ಬೋದು.
ಹ್ಞೂ ಹ್ಞೂ ಹ್ಞೂ
ಈ ಸಮಯದಲ್ಲಿ ತಿಳಿದಿರುತ್ತೆ.
ಓಕೆ, ಹೇಗೆ ಸರ್ ಹುಡುಗ?
ಹುಡುಗ ಎಲ್ಲ ರೀತಿಯಲ್ಲೂ ಒಳ್ಳೆ ಹುಡುಗನೇ, ಯಾವುದೇ ಇನ್ನೊಬ್ರಿಗೆ ತೊಂದರೆ ಇಲ್ಲ.
ಹ್ಞೂ
ತನ್ನ ಕೆಲಸ ಆಯಿತು, ತಾನಾಯಿತು, ಹೀಗೇನೆ.
ಹೊಸ ಮನೆ ಕಟ್ಟಿದ್ರಲ್ಲ ಇಲ್ಲಿ, ಎಷ್ಟು ವರ್ಷ ಆಯಿತು?
ಹೌದು. ಈಗ ಕಟ್ಲಿಕ್ಕೆ ಶುರುವಾಗಿ ಮೂರು ವರ್ಷದಿಂದ ನಾಲ್ಕನೇ ವರ್ಷ ಗೃಹ ಪ್ರವೇಶನೂ ಆಯಿತು.
ಈ ಕಡೆ ನೋಡಿ. ಹಾಂ ಹಾಂ
ಈಗ ಒಂದು ಒಂದೂವರೆ ವರ್ಷ, ಒಂದು ಕಾಲು ವರ್ಷ ಆಗಿದೆ ಅಷ್ಟೇ ಗೃಹ ಪ್ರವೇಶ ಆಗಿ.
ಹಾಂ ಓಕೆ. ಹ್ಞೂ
ಹಾಗೆಯೇ ಅವನಿಗೆ ಸಂಸಾರದ ಮದುವೆಯ ನಿಶ್ಚಯನೂ ಮಾಡಿದ್ದು.
ಮದುವೆ ಮದುವೆ ನಿಶ್ಚಯವಾಗಿತ್ತು. ಹಾಂ
ಇದರಲ್ಲಿ ಹೀಗೆ ಎಲ್ಲ ಚೆನ್ನಾಗಿ ಆಗಿದ್ದು, ಒಂದು ಫೆಬ್ರವರಿಲಿ ಒಂದು ಮದುವೆಯನ್ನು ಇಟ್ಕೊಂಡಿದ್ದರು.
ಹ್ಞೂ
ಫೆಬ್ರವರಿಲಿ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಇರ್ಬೋದು ಡೇಟು.
ಹ್ಞೂ ಹ್ಞೂ
ಕಾಗದ ಕೂಡ ಪ್ರಿಂಟ್ ಆಗಿರುತ್ತೆ.
ಹ್ಞೂ
ಈ ಸಂದರ್ಭದಲ್ಲಿ ಈ ಥರ ಕಂಡು ಬಂದಿರುತ್ತೆ.
ಹ್ಞೂ.
ಎಕ್ಸ್ ಸರ್ವಿಸ್ಮ್ಯಾನ್ ಸಂಘದ ಸೆಕ್ರೆಟರಿಯಾಗಿ ಕಾರ್ಯನಿರ್ವಹಿಸ್ತಿದ್ದೀನಿ. ಆ, ಈಗೇನು ನಿಧನರಾಗಿದೆ, ಹುತಾತ್ಮರಾಗಿದ್ದಾರೆ ದಿಬಿನ್ ಅವರು, ಅವರು ನಮ್ಮ ಸಂಘದ ಸದಸ್ಯರು. ಹಾಗಾಗಿ ನಮಗೆ ಮಾಹಿತಿ ಸಿಕ್ಕಿದ್ರಿಂದಾಗಿ ನಾವಿಲ್ಲಿ ಸ್ಥಳ ಪರಿಶೀಲನೆ ಮಾಡಿ ನಾವು ಸಂಘದ ವತಿಯಿಂದ ಅವ್ರಿಗೆ ಶ್ರದ್ಧಾಂಜಲಿ ಸಲ್ಲಿಸಿ ನೋಡೋಕೆ ಬಂದಿದ್ದೀವಿ. ಆ, ಮತ್ತೆ ಮುಖ್ಯವಾಗಿ ಏನಪ್ಪ ಅಂತ ಹೇಳಿದ್ರೆ, ಇನ್ನೂ ಬಾಡಿ ಹ್ಯಾಂಡ್ ಓವರ್ ಆಗಿಲ್ಲ. ಹ್ಯಾಂಡ್ ಓವರ್ ಆಗಿ ಪೋಸ್ಟ್ಮಾರ್ಟಮ್ ಎಲ್ಲ ಆಗಿ ಬರಲಿಕ್ಕೆ ಇವತ್ತು ರಾತ್ರಿ, ನಾಳೆ ಬೆಳಗ್ಗೆ ಹೆಚ್ಚಿನ ಅಂಶ ಆಗುತ್ತೆ. ಆ, ಇದೊಂದು ದುರ್ಘಟನೆ, ಏನು ಬಾಳಿ ಬದುಕಾಗುವಂಥ ಒಂದು ಜೀವ ಇದಾಯಿತು. ಆದರೆ ವಿಶಾಲ ಭಾರತದಲ್ಲಿ ದೇಶ ಸೇವೆಯಲ್ಲಿ ಮಡದಿ ಮಡಿಯೋದವ್ರಿಗೆ ಒಂದು ನಮ್ಮದೆಲ್ಲ ನಮನ ಇರಬೇಕು.